ನಮಸ್ಕಾರ ಮಕರ ರಾಶಿಯವರು ಕುಂಭ ರಾಶಿಯವರು ಯಾವ ಉದ್ಯೋಗ ಯಾವ ವ್ಯಾಪಾರ ಮಾಡಬೇಕು ನೋಡಿ ಎಸ್ಪೆಷಲಿ ಈ teaching professor teacher lecturer principal professor lawyer ಜಡ್ಜುಗಳಾಗಿ doctors ಫಿಸಿಷಿಯನ್ನು surgeons E N T specialist banking ಸೆಕ್ಟರ್ಸಲ್ಲಿ cashier ಆಗಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಮ್ಯಾನೇಜರ್ ಆಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ assistant commissioner D C S P ಆಗಿ S I T special investigation ಟೀಮಲ್ಲಿ ಕೆಲಸ ಮಾಡೋದು B O office D D P office tahsildar ಆಫೀಸಲ್ಲಿ military navy submarine C B I C O D ಗುಪ್ತಚರ ಇಲಾಖೆಗಳಲ್ಲಿ ಸೇಲ್ ಟ್ಯಾಕ್ಸ್ ಆಫೀಸಲ್ಲಿ ಇನ್ಕಮ್ ಟ್ಯಾಕ್ಸ್ ಆಫೀಸಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಆಹಾರ ನಾಗರಿಕ ಇಲಾಖೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಫುಡ್ ಇನ್ಸ್ಪೆಕ್ಟರ್ ಆಗಿ ಫುಡ್ ಆಫೀಸಲ್ಲಿ ಗ್ರಾಮ ಪಂಚಾಯಿತಿ ಆಫೀಸುಗಳಲ್ಲಿ ಪಿ ಡಿ ಒ ಆಫೀಸುಗಳಲ್ಲಿ municipal office Z P office ಜಲಮಂಡಳಿ ಹಾರ್ಟಿಕಲ್ಚರ್ ಆಫೀಸಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ರೇಷ್ಮೆ ಇಲಾಖೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ I I T I I S C ISRO ಹಾಸ್ಪಿಟಲ್ಸಲ್ಲಿ lab technicians ಆಗಿ ನರ್ಸ್ ಆಗಿ ಡಾಕ್ಟರ್ಸುಗಳಾಗಿ ರಕ್ತ ನಿಧಿಯಲ್ಲಿ ಪೆಟ್ರೋಲ್ ಬಂಕುಗಳಲ್ಲಿ ಕೆಲಸ petrol bunk owners bar and restaurant hardware ಶಾಪುಗಳು ಅಂಗಡಿ ಇಡೋದು ಕಬ್ಬಿಣದ ಅಂಗಡಿ ಇಡೋದು ಸ್ಕೂಟ್ರು ಕಾರು ಶೋರೂಮುಗಳಲ್ಲಿ ಕೆಲಸ ಆಟೋಮೊಬೈಲ್ಸ್ ಅಂಗಡಿ ಇಡೋದು ಅಂಗನವಾಡಿ ಟೀಚರ್ಸ್ ಆಗಿರ್ತಾರೆ ಗೊಬ್ಬರದ ಅಂಗಡಿ tiles marbles granite business real estate business cement ಅಂಗಡಿ ಹಾಲು ಮೊಸರು ತುಪ್ಪದ ಡೈರಿ ಫಾರಮ್ಗಳಲ್ಲಿ ಕೆಲಸ tours and travels business bus car ಓನರ್ಸುಗಳಾಗಿರ್ತಾರೆ cab ಡ್ರೈವರ್ಸುಗಳಾಗಿರ್ತಾರೆ ಬಡ್ಡಿ ವ್ಯವಹಾರ ಲೇವಾದೇವಿ ವ್ಯವಹಾರ ಎಸ್ಪೆಷಲಿ ಫಿಲ್ಮ್ ಲ್ಯಾಂಡಲ್ಲಿ film actor film actress singers T V media ಮಾಧ್ಯಮ ಲೋಕದಲ್ಲಿ ಆ್ಯಂಕರಿಂಗ್ ಲೈನಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಏರ್ಪೋರ್ಟಲ್ಲಿ ಗುಜ್ರಿ ಅಂಗಡಿಗಳು ಇಟ್ಕೊಂಡಿರ್ತಾರೆ ಲೈಬ್ರರಿ ಒಳಗಡೆ ಗ್ರಂಥಾಲಯದಲ್ಲಿ ಗ್ರಂಥಪಾಲಕರಾಗಿ granite business J C B crusher borewell point borewell ಹಾಕ್ಸುವ ಕೆಲಸ ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಕೆಲಸ ಮಾಡ್ತಿರ್ತಾರೆ gas agency Bharat gas Indian ಗ್ಯಾಸಲ್ಲಿ ಅಂಗವಿಕಲರ ಶಾಲೆಯಲ್ಲಿ ಡಫ್ ಆ್ಯಂಡ್ ಡಮ್ ಸ್ಕೂಲುಗಳಲ್ಲಿ ಕೆಲಸ ಸ್ಕೂಲಲ್ಲಿ ಟೀಚರ್ಸು ಹೆಡ್ ಮಾಸ್ಟ್ರುಗಳು ಆಗಿರ್ತಾರೆ ಟಿಂಬರ್ ಬಿಸ್ನೆಸ್ಸು ಐಸ್ ಕ್ರೀಮ್ ಅಂಗಡಿ ಎಚ್ ಎ ಎಲ್ಲು ನೇವಿ ಪೈಲಟು ಆಶ್ರಮ ನಡೆಸ್ತಿರ್ತಾರೆ ಅನಾಥಾಶ್ರಮಗಳು ಮೃಗಾಲಯದಲ್ಲಿ ಕೆಲಸ ಝೂ ಅಲ್ಲಿ ಸಿರಿಕಲ್ಚರು ವ್ಯವಸಾಯಗಳು ಮಾಡೋದು ಕೋಳಿ ಕು- ಕುರಿ ಹಸು ಸಾಕಾಣಿಕೆ ಕಬ್ಬನ್ ಪಾರ್ಕು ಲಾಲ್ಬಾಗಲ್ಲಿ ಕೆಲಸ ಗಾರ್ಮೆಂಟ್ಸ್ ಅಂಗಡಿಗಳಲ್ಲಿ ಕೆಲಸ ಎ ಸಿ ಟೆಕ್ನಿಷಿಯನ್ಸುಗಳಾಗಿ ವಾಷಿಂಗ್ ಮೆಷಿನ್ಗಳು ಫ್ರಿಡ್ಜು ಇವು ಎ ಸಿ ಟೆಕ್ನಿಷಿಯನ್ಸುಗಳಾಗಿ ಟೆಕ್ನಿಷಿಯನ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ ಲ್ಯಾಬ್ ಟೆಕ್ನಿಷಿಯನ್ಸುಗಳಾಗಲಿ ಎ ಸಿ ಶೋರೂಮುಗಳಲ್ಲಿ ಫ್ರಿಡ್ಜು ವಾಷಿಂಗ್ ಮಿಷನ್ನು ಇದರಲ್ಲೆಲ್ಲ ಚೌಲ್ಟ್ರಿ ಕಲ್ಯಾಣ ಮಂಟಪಗಳಲ್ಲಿ ಕೆಲಸ ಸೆಕ್ಯೂರಿಟಿ ಗಾರ್ಡುಗಳಾಗಿ ಸೆಕ್ಯೂರಿಟಿ ಏಜೆನ್ಸಿಗಳು ನಡೆಸ್ತಿರ್ತಾರೆ ಪೋಸ್ಟ್ ಆಫೀಸಲ್ಲಿ ಕೊರಿಯರ್ ಆಫೀಸು ಆರ್ಕಿಟೆಕ್ಟರಾಗಿ P W D office vehicle repair two wheeler four wheeler repair ಮಾಡುವ ಕೆಲಸ ಐರನ್ ಅಂಗಡಿ ಲಾಂಡ್ರಿ ಅಂಗಡಿ ಜಿಯಾಲಜಿಸ್ಟು ಭೂವಿಜ್ಞಾನ ಇಲಾಖೆಯಲ್ಲಿ ಕೆಲಸ survey department R T O ಆಫೀಸಲ್ಲಿ ಕಂದಾಯ ಇಲಾಖೆಯಲ್ಲಿ ಅಬಕಾರಿ ಇಲಾಖೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಸೋಷಿಯಲ್ ವೆಲ್ಫೇರ್ ಆಫೀಸಲ್ಲಿ ಕೆಲಸ ರಾಗಿ ಇನ್ನು ಜಿನ್ ಇಟ್ಕೊಂಡಿರ್ತಾರೆ ರಾಗಿ ಜೋಳ ಜಿನ್ ಮಿಷಿನ್ ಇಡುವ ಕೆಲಸ ಪೇಪರ್ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಪೇಪರ್ ಮಿಲ್ಲಲ್ಲಿ ಕೆಲಸ ಎಸ್ ಸ್ಕೂಲು ಕಾಲೇಜುಗಳಲ್ಲಿ S D C F D C ಆಗಿರ್ತಾರೆ. ಮೆಡಿಕಲ್ ಸ್ಟೋರ್ಸ್ಗಳು ಇಟ್ಕೊಳ್ಳೋದು, ಜ್ಯೋತಿಷ್ಯದಲ್ಲಿ ಭಾಳ ಇಂಟ್ರೆಸ್ಟು, ಜೋ ಜ್ಯೋತಿಷ್ಯ ಎಸ್ಪೆಷಲಿ ಅಸ್ಟ್ರಾಲಜರ್ಗಳು, ಜ್ಯೋತಿಷ್ಯಗಳು ಆಗ್ಬೋದು ಇವರು. ಆಮೇಲೆ ಹೋಟೆಲ್ ನಡೆಸೋದು, nursery plantation, especially K R S, Hemavathi Kabini check ಡ್ಯಾಮಲ್ಲಿ ಕೆಲಸ, ತಾಲೂಕು ಆಫೀಸಲ್ಲಿ, ವೈನ್ ಶಾಪ್ಗಳು, ಎಣ್ಣೆ ಅಂಗಡಿಗಳು, bar and restaurant, coffee estate ನಡೆಸೋದು, ಕಾಫಿ ಎಸ್ಟೇಟಲ್ಲಿ ಕೆಲಸ, ಕಾಫಿ ಡೇಯಲ್ಲಿ ಕೆಲಸ ಮಾಡೋದು, ಸ್ಪೋರ್ಟ್ಸ್ ಟೀಚರ್ಗಳಾಗೋದು, ಸ್ಪೋರ್ಟ್ಸ್ ಅಂಗಡಿಗಳು ಇಟ್ಕೊಳ್ಳೋದು, ಪಿ ಇ ಟೀಚರ್ಸ್ಗಳಾಗೋದು, ಕಾಲೇಜ್ನಲ್ಲಿ ಫಿಸಿಕಲ್ ಎಜುಕೇಷನ್ ಪಿ ಇ ಟೀಚರ್ಸ್ಗಳು, K S R T C ಡಿಪಾರ್ಟ್ಮೆಂಟಲ್ಲಿ bus driver, conductor ಆಗಿ, ಟಿಕೆಟ್ ಕಲೆಕ್ಟ್ರಾಗಿ, ಮೆಕ್ಯಾನಿಕ್ ಆಗಿ, ಮೆಟ್ರೋದಲ್ಲಿ ಕೆಲಸ, ಬಿ ಎಮ್ ಟಿ ಸಿಯಲ್ಲಿ ಕೆಲಸ, K S R T C depot manager ಆಗಿ, ಕಂಬಳಿ ವ್ಯಾಪಾರಿಗಳು, ಎನ್ ಜಿ ಒ ನಡೆಸ್ತಿರ್ತಾರೆ, ಗ್ರಾಮ ಆಫೀಸು, ಕಬ್ಬಿಣ ತಯಾರಿಸುವ ಫ್ಯಾಕ್ಟ್ರಿಗಳಲ್ಲಿ ಕೆಮಿಸ್ಟ್ ಆ್ಯಂಡ್ ಡ್ರಗ್ಗಿಸ್ಟು, ಮೆಡಿಕಲ್ ಸ್ಟೋರ್ಗಳಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು, ಕಾಂಟ್ರಾಕ್ಟ್ರುಗಳು, ಮನೆ ಕಾಂಟ್ರಾಕ್ಟ್ರುಗಳು, ರೋಡ್ ಕಾಂಟ್ರಾಕ್ಟ್ರುಗಳು, ಶಾಮಿಯಾನ ಪಾತ್ರೆ, ಸ್ಟೀಲ್ ಪಾತ್ರೆ ಸಪ್ಲೈಯರ್ಸು, ಏರ್ ಕಟ್ಟಿಂಗು, ಏರ್ ಸಲೂನುಗಳಲ್ಲಿ ಕೆಲಸ ಮಾಡೋದು, ಪ್ಲಂಬಿಂಗ್ ಕೆಲಸ ಮಾಡೋದು, ಮನೆಗಳಿಗೆ ಈ ನೀರು ಬಿಡ ಟ್ರ್ಯಾಕ್ಟ್ರಿಗಳಲ್ಲಿ ನೀರು ಬಿಡುವಂಥ ಕೆಲಸ, ಮುನ್ಸಿಪಲ್ ಆಫೀಸಲ್ಲಿ ಲೈನ್ ಮ್ಯಾನ್ ಆಗಿ ಕೆಲಸ, ಪೊಲಿಟಿಕಲ್ ಸೈಡ್ ಎಸ್ಪೆಷಲಿ ರಾಜಕೀಯದಲ್ಲಿ, ಫಿಲ್ಮ್ ಲ್ಯಾಂಡಲ್ಲಿ ಇವರು ಭಾಳ ಮಿಂಚುತ್ತಿರ್ತಾರೆ. ಈ ಒಂದು ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T software ಫೀಲ್ಡ್ಗಳಲ್ಲಿ ಇವರು ಒಂದು ಕೆಲಸ. ಮಕರ ರಾಶಿನರಿಗೆ ಸಿಕ್ಕಾಪಟ್ಟೆ ಅವಕಾಶಗಳು, ಅರ್ಥ ಆಯ್ತಾ? ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಾವು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಆ ಉದ್ಯೋಗ ಮಾಡಲ್ಲ, ಈ ಉದ್ಯೋಗ ಮಾಡಲ್ಲ ಅಂತ ಕೂತ್ಕೊಂಬಿಡಿ. ಗಿಫ್ಟ್ ಅಂಗಡಿಗಳು ಇಟ್ಕೊಂಡಿರ್ತೀರಾ, ಗಿಫ್ಟ್ ಅಂಗಡಿಗಳಲ್ಲಿ ಕೆಲಸ ಮಾಡ್ತಿರ್ತೀರಾ, ಅರ್ಥ ಆಯ್ತಾ? ನಾನು ನಾನು ಓದಿರೋ ಆ ಕ್ವಾಲಿಫಿಕೇಷನ್ನು, ನಾನು ಈ ಕ್ವಾಲಿಫಿಕೇಷನ್ನು, ನಾನು ಆ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ, ಆ ವ್ಯಾಪಾರ ಮಾಡಲ್ಲ, ಈ ವ್ಯಾಪಾರ ಮಾಡಲ್ಲ ಅಂದರೆ ದುಡ್ಡು ಮಾಡೋಕ್ಕಾಗಲ್ಲ ಕಲಿಯುಗದಲ್ಲಿ. ಕಲಿಯುಗದಲ್ಲಿ ಸೋಂಬೇರಿಯಾಗಿ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ ದುಡ್ಡು ಉದುರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿ ಖಂಡಿತವಾಗ್ಲೂ ಶ್ರೀಮಂತರಾಗೇ ಆಗ್ತೀರಾ. ನಮಸ್ಕಾರ.